ನೂತನ ಕಟ್ಟಡವನ್ನ ಉದ್ಘಾಟನೆ ಮಾಡಿ ಇದೀಗ ವೇದಿಕೆಗೆ ಆಗಮಿಸ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಜಿ ಅವರು, ಕೇಂದ್ರ ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವರು, ಹಾಗೆ ಹೊಸ ಮತ್ತು ನವೀಕರಿಸಬಹುದಾದ ಇಂಧನಗಳ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಜಿ ಅವರು ವೇದಿಕೆಗೆ ದಯಮಾಡಿಸ್ತಾ ಇದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ, ಜೊತೆಗೆ ಸಮಾರಂಭದ ಅಧ್ಯಕ್ಷರು ಹಾಗೆ ಈ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿಯ ಸ್ಥಾಪಕ ಅಧ್ಯಕ್ಷರು, ರಾಜ್ಯಸಭಾ ಸಂಸದರಾದಂತಹ ಈರಣ್ಣ ಕಡಾಡಿಯವರು, ಹಾಗೆ ಎಲ್ಲ ನಿಖಿಲ್ ಕತ್ತಿಯವರು, ರಮೇಶ್ ಕತ್ತಿಯವರು ಎಲ್ಲರೂ ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಪರಮ ಪೂಜ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಆಗಲೇ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿದ್ದಾರೆ. ಎಲ್ಲ ಅತಿಥಿ ಅಭ್ಯಾಗತರಿಗೆ, ಪರಮ ಪೂಜ್ಯರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದರ ಮೂಲಕ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ವೇದಿಕೆ ಮುಂಭಾಗದಲ್ಲಿ ಎಲ್ರಿಗೂ ಕೂಡ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲಿ ಹೊರಗಡೆ ಇರುವಂತಹ ಎಲ್ಲ ಮಹಾಜನತೆ ಆಗಮಿಸಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ. ತಮಗೆಲ್ಲರಿಗೂ ಕೂಡ ಕಾಯ್ದಿರಿಸಿದಂತಹ ಆಸನದಲ್ಲಿ ಎಲ್ಲ ಮಹಾಜನತೆ, ಹಿಂದ್ಗಡೆ ನಿಂತುಕೊಂಡಿರುವಂತಹ ಎಲ್ಲ ಮಹಾಜನತೆ, ರಸ್ತೆ ಮೇಲೆ ನಿಂತಿರುವಂತಹ ಎಲ್ಲ ಮಹಾಜನತೆ, ಕಾಂಪೌಂಡ್ ಮೇಲೆ ಕೂತವರು ದಯವಿಟ್ಟು ಬಂದು ಕುರ್ಚಿಗಳ ಮೇಲೆ, ಆಸನಗಳ ಮೇಲೆ ಆಸೀನರಾಗಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ಜಗದ್ಗುರುಗಳು ಹಾಗೆ ಕೇಂದ್ರ ಸಚಿವರು ತಮ್ಮ ಹಾಗೆ ಇಲ್ಲಿ ವೇದಿಕೆ ಮೇಲೆ ಬಿಸಿಲಲ್ಲಿ ಆಸೀನರಾಗಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಕೂಡ ಬಂದು ವೇದಿಕೆ ಮುಂಭಾಗದಲ್ಲಿರುವಂತಹ ಆಸನಗಳಲ್ಲಿ ಕುಳಿತುಕೊಳ್ಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಸಾಕಷ್ಟು ಆಸನಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ಅಲ್ಲಿ ಕಾಂಪೌಂಡ್ ಗೋಡೆ ಮೇಲೆ ಕುಳಿತಂತಹ ಮಹಾಜನತೆ, ಹಿಂದ್ಗಡೆ ಕುಳಿತಂತಹ ಮಹಾಜನತೆ ಬಂದು ವೇದಿಕೆ ಮುಂಭಾಗದಲ್ಲಿರುವಂತಹ ಆಸನಗಳಲ್ಲಿ ಕುಳಿತುಕೊಳ್ಬೇಕಂತೇಳಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಶ್ರೀ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಲ್ಲೊಳ್ಳಿಯ ನಿರ್ದೇಶಕರಾದಂತಹ ಶ್ರೀ ಶ್ರೀಶೈಲ್ ತುಪ್ಪದವರು ಉಪಾಧ್ಯಕ್ಷರು, ಸತೀಶ್ ಕಡಾಡಿ ನಿರ್ದೇಶಕರು, ಪರಪ್ಪ ಮಳವಾಡ್, ಬಾಳಪ್ಪ ಸಂಗಟಿ, ಸಹದೇವ್ ಹೆಬ್ಬಾಳ್, ಶಿವಪ್ಪ ಗೋಸ್ಬಾಳ್, ಅವ್ವಕ್ಕ ಹಡಗಿನಾಳ್, ಕಾಶವ್ವ ಹೆಬ್ಬಾಳ್, ಮಲ್ಲಿಕಾರ್ಜುನ ಹುಲ್ಲೆಣ್ಣವರ್, ನಿಂಗಪ್ಪ ಮಿಡದಿನಟ್ಟಿ ಇವರೆಲ್ಲರೂ ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ಹಾಗೆ ಚಿಕ್ಕೋಡಿಯ ಮಾಜಿ ಸಂಸದರಂತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಬೆಳಗಾವಿ ದಕ್ಷಿಣ ಶಾಸಕರಂತ ಅಭಯ್ ಪಾಟೀಲ್ ಅವರು, ಚಿಕ್ಕೋಡಿಯ ಮಾಜಿ ಸಂಸದರಂತ ರಮೇಶ್ ಕತ್ತಿ ಅವರು, ಹುಕ್ಕೇರಿಯ ಶಾಸಕರಂತ ನಿಖಿಲ್ ಕತ್ತಿ ಅವರು, ರಾಯಬಾಗ ಶಾಸಕರಂತ ದುರ್ಯೋಧನ ಐಹೊಳೆಯವರು, ವಿಧಾನ ಪರಿಷತ್ ಸದಸ್ಯರಂತ ಹನುಮಂತ ನಿರಾಣಿಯವರು, ಖಾನಾಪುರ ಶಾಸಕರಂತ ವಿಠಲ್ ಹಲಗೇಕರ್ ಅವರು, ಮಾಜಿ ವಿಧಾನ ಪರಿಷತ್ ಸದಸ್ಯರಂತ ಮಹಾಂತೇಶ್ ಕವಟಗಿಮಠ ಅವರು, ಮಾಜಿ ಶಾಸಕರಂತ ಪಿ ರಾಜೀವ್ ಅವರು, ಬೆಳಗಾವಿಯ ಮಾಜಿ ಸಂಸದರಂತ ಅಮರ್ ಶಿವ್ ಪಾಟೀಲ್ ಅವರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾನ್ಯ ಮಹಾಪೌರರಾದಂತಹ ಜ್ಯೋತಿ ಪಾಟೀಲ್ ರವರು, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರ ನಿಯಮಿತ ಬೆಂಗಳೂರಿನ ಅಧ್ಯಕ್ಷರಾದಂತಹ ಜಿ ನಂಜೇಗೌಡ ಅವರು, ಮಾಜಿ ಶಾಸಕರಂತ ಮಹಾಂತೇಶ್ ದೊಡ್ಡಗೌಡರವರು, ಮಾಜಿ ಶಾಸಕರಂತ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ರು, ಮಾಜಿ ಶಾಸಕರಂತ ಶ್ರೀ ಸಂಜಯ್ ಪಾಟೀಲ್ರು, ಮಾಜಿ ಶಾಸಕರಂತ ಶ್ರೀ ಅನಿಲ್ ಬೆನಕೆಯವರು, ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ರಾಮದುರ್ಗದ ಅಧ್ಯಕ್ಷರಾದಂತಹ ಮಲ್ಲಣ್ಣ ಯಾದವಾಡ್ ಅವರು, ಬೈಲಹೊಂಗಲದ ಖ್ಯಾತ ಉದ್ಯಮಿಗಳಂತ ವಿಜಯ್ ಮೆಟಗುಡ್ ಅವರು, ಸವದತ್ತಿಯ ಪ್ರಮುಖರಾದಂತಹ ವಿರೂಪಾಕ್ಷ ಮಾಮನಿಯವರು, ಬೆಳಗಾವಿಯ ಖ್ಯಾತ ವೈದ್ಯರಂತ ರವಿ ಪಾಟೀಲ್ ಅವರು, ಬೆಳಗಾವಿಯ ಖ್ಯಾತ ನ್ಯಾಯವಾದಿಗಳಂತ MB ಜಿರ್ಲಿ ಅವರು, ಶ್ರೀ ರಾಮಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಕಲ್ಲೋಳಿ ಅಧ್ಯಕ್ಷರಂತ ಬಸಗೌಡ ಪಾಟೀಲ್ರು, ಬಸವೇಶ್ವರ ಸೌಹಾರ್ದ ಸಹಕಾರ ನಿಯಮಿತ ಕಲ್ಲೋಳಿ ಅಧ್ಯಕ್ಷರಾದಂತಹ ಬಾಳಪ್ಪ ಬೆಳಕೂಡ್ ಅವರು, ಹಾಗೆ ಜಗದೀಶ್ ಕವಟಗಿಮಠ ಅವರು ಎಲ್ಲರೂ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ.
ಬಿಸಿಲು ಅಂದ್ರೆ ಹೊಲಸೈತಿ.
ದಯಮಾಡಿ ಅಲ್ಲಿ ಹೊರಗಡೆ ಇರುವಂತಹ ಎಲ್ಲ ಮಹಾಜನತೆ, ಹೊರಗಡೆ ನಿಂತಿರುವಂತಹ ಎಲ್ಲ ಮಹಾಜನತೆ ಬಂದು ವೇದಿಕೆ ಮುಂಭಾಗದಲ್ಲಿರುವಂತಹ ಆಸನಗಳಲ್ಲಿ ಆಸೀನರಾಗಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ. ಅಲ್ಲಿ ಗಿಡದ ಕೆಳಗಡೆ ನಿಂತಂತವರು ದಯಮಾಡಿ ಹೊರಗಡೆ ಕಾಂಪೌಂಡ್ ಮೇಲೆ ನಿಂತು ಕುಳಿತವರು ಎಲ್ಲರೂ ಬಂದು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ. ಎಲ್ರಿಗೂ ಕೂಡ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ಬಂದು ಆಸನಗಳಲ್ಲಿ ಆಸೀನರಾಗಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ. ಶ್ರೀ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಲ್ಲೊಳ್ಳಿಯ ಎಲ್ಲ ನಿರ್ದೇಶಕ ಮಂಡಳಿಯವರು ಬಂದು ವೇದಿಕೆಯ ಮೇಲೆ ಆಸೀನರಾಗಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ.
ಇರ್ಲಿಕ್ಕಂದ್ರ ಒಂದ್ ಸೈಡ್ ಫುಲ್ ಡಾರ್ಕ್ ಆಗತ್ರಿ. ಪಟ್ನ ಇಡ ಇಟ್ಟು ಹೋಗಿ ಬನ್ನಿ. 200 ಅದು
ರಮೇಶ್ ಹುಡುಗಿಯವರು, ಶಿವಬಸವ ಹಂದಿಗುಂದವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ. ಅಲ್ಲಿ ಗೇಟ್ನಲ್ಲಿರುವಂತಹ ವಾಹನವನ್ನ ತೆರವುಗೊಳಿಸಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ಗೇಟ್ನಲ್ಲಿರುವಂತಹ ವಿನೋವಾ ಕಾರನ್ನ ದಯವಿಟ್ಟು ಅಲ್ಲಿ ತೆಗೆಸಬೇಕು. ಮಹಾಜನತೆ ಒಳಗಡೆ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ವಿನಂತಿ ಮಾಡಿಕೊಳ್ತೇನೆ. ಶ್ರೀ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಲ್ಲೊಳ್ಳಿ ಇದರ ನೂತನ ಪ್ರಧಾನ ಕಚೇರಿಯ ಉದ್ಘಾಟನಾ ಸಮಾರಂಭ. ಈ ಉದ್ಘಾಟನಾ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿದಂತಹ ಜಗದ್ಗುರು ಮಹಾಸನ್ನಿಧಿಯವರ ಅಪ್ಪಣೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಪ್ರಾರ್ಥನೆಯನ್ನ ನಡೆಸಿಕೊಡ್ಬೇಕು ಅಂತೇಳಿ ವಿದ್ಯಾ ಮಗ್ದುಮ್ ಹಾಗೂ ಅವರ ತಂಡದವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಯಾಕೆ ರಿಜರ್ವ್ ಎಂಟು ಕೊಡ್ಸ್ಯಾರ? ನಾನು ನಾಲ್ಕು ಗಾಡಿ ಎಲ್ಲ.
ಓಂ ಶ್ರೀ ಗುರು ಬಸವಲಿಂಗ.